ನಮಸ್ಕಾರ ರೈತ ಬಂಧುಗಳೇ, ಇಂದು ಬೆಳೆ ಹಾನಿ ಬೆಳೆ ಪರಿಹಾರ ಹಣ ರೈತರ ಖಾತೆಗಳಿಗೆ ಜಮಾ. ಎಲ್ಲಾ ರೈತರು ತಪ್ಪದೇ ನೋಡಲೇಬೇಕಾದಂತಹ ವಿಡಿಯೋ ಇದಾಗಿರುತ್ತೆ. ರೈತರ ಖಾತೆಗಳಿಗೆ ನೇರವಾಗಿ ಬರ ಪರಿಹಾರದ ಹಣ ಎಲ್ಲಾ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್. ನಮಸ್ಕಾರ ರೈತ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ Be Tech Beeresh YouTube ಚಾನಲ್. ಇಂದು ನಿಮ್ಮ ಮುಂದೆ ಒಂದು ಬಹಳ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ಅನ್ನ ತಂದಿದ್ದೇನೆ. ಹೌದು, ಮೊನ್ನೆಯಿಂದನೂ ಕೂಡ ರೈತರ ಖಾತೆಗಳಿಗೆ ಬರ ಪರಿಹಾರದ ಹಣ ಜಮೆ ಆಗಿದೆ. ಆದರೆ ಬಹಳಷ್ಟು ಜನ ರೈತರಿಗೆ ಬೆಳೆ ಹಾನಿ ಬರ ಪರಿಹಾರದ ಹಣ ಇನ್ನೂ ಕೂಡ ಜಮೆ ಆಗಿದ್ದಿಲ್ಲ. ಅಂತವರ ಖಾತೆಗಳಿಗೆ ಇಂದು ಬೆಳೆ ಹಾನಿ ಬೆಳೆ ಪರಿಹಾರದ ಮೊತ್ತ ಇಂದು ರೈತರ ಖಾತೆಗಳಿಗೆ ಜಮೆ ಆಗಲಿದೆ. ಎಷ್ಟು ಹಣ ಬರುತ್ತೆ, ಯಾವ ಜಿಲ್ಲೆಗಳಿಗೆ ಹಣ ಜಮೆ ಆಗಲಿದೆ ಮತ್ತು ಎಷ್ಟು ಹಣವನ್ನ ಬಿಡುಗಡೆ ಮಾಡಲಾಗಿದೆ, ಯಾವ ಬೆಳೆಗೆ ಎಷ್ಟು ಮೊತ್ತವನ್ನ ನಿಮಗೆ ನೀಡಲಾಗುತ್ತೆ, ಎಲ್ಲ ಇನ್ಫಾರ್ಮೇಶನ್ ಅನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹಾಗಾಗಿ ವೀಕ್ಷಕರೇ, ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬ ರೈತರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿರುತ್ತೆ. ವೀಕ್ಷಕರೇ ನೋಡಿ, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ, ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು, ನೀವು ಕೂಡ ಬೆಳೆ ಹಾನಿಗೆ ಅರ್ಹರಾಗಿದ್ರೆ ಈ ವಿಡಿಯೋನ ಲೈಕ್ ಅನ್ನ ಮಾಡಿ. ನಿಮಗೂ ಕೂಡ ಬೆಳೆ ಹಾನಿ ಬರ್ ಬರ್ಬೇಕಂತಂದ್ರೆ ವಿಡಿಯೋನ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಎಷ್ಟು ಜನ ಲೈಕ್ ಮಾಡ್ತೀರಾ ಅಷ್ಟು ಜನರಿಗೆ ಹಣ ಬರುತ್ತೆ ಅಂತ ನಾವಿಲ್ಲಿ ಊಹಿಸುತ್ತೇವೆ. ನಮಸ್ಕಾರ ರೈತ ಬಂಧುಗಳೇ, ನೋಡಿ ಇಲ್ಲಿ ಬೆಳೆ ಹಾನಿಗೆ ಸರ್ಕಾರ ಬಿಡುಗಡೆ ಮಾಡಿದ ಮೊದಲ ಕಂತಿನ ಪರಿಹಾರ ಸಾಕಾಗಲಿಲ್ಲ. ಮುಂಗಾರು ಹಂಗಾಮಿನಲ್ಲಿ ಸಂಭವಿಸಿದ ಬೆಳೆ ಹಾನಿಗೆ ಸರ್ಕಾರ ಬಿಡುಗಡೆ ಮಾಡಿತ್ತು. ಆ ಹಣ ಇಲ್ಲಿ ರೈತರಿಗೆ ಸಾಕಾಗಲಿಲ್ಲ ಮತ್ತು ಎಲ್ಲರಿಗೂ ಕೂಡ ಅದು ಜಮೆ ಆಗಲಿಲ್ಲ ಎಂದು ಎಲ್ಲೆಲ್ಲೂ ಕೂಡ ಮನವಿಗಳು ಬಂದಿದ್ದವು. ಅದರ ನಂತರ ಮುಖ್ಯಮಂತ್ರಿಗಳು ಸ್ವತಃ ಕ್ರಮ ತೆಗೆದುಕೊಂಡಿದ್ದು ಇಂದು, ಹೌದು ಇವತ್ತು ಸರಿಸುಮಾರು ಇಲ್ಲಿ ಒಂದು ಸಾವಿರದ ಮೂವತ್ಮೂರು ಕೋಟಿ ಮತ್ತು ಅರವತ್ತು ಲಕ್ಷ ಹೆಚ್ಚುವರಿ ಹಣವನ್ನ ಬರೋಬ್ಬರಿ ಹದಿನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ನಾಲ್ಕು ರೈತರ ಖಾತೆಗಳಿಗೆ ಡೈರೆಕ್ಟ್ ಡಿಬಿಟಿ ಮೂಲಕ ಕಳಿಸುವ ಪ್ರಕ್ರಿಯೆ ಚಾಲನೆ ನೀಡಲಾಗಿದೆ. ಹಾಗಾಗಿ ಇಂದು ರೈತರ ಖಾತೆಗಳಿಗೆ ಬೆಳೆ ಹಾನಿ ಬೆಳೆ ಪರಿಹಾರದ ಹಣ ಜಮೆ ಆಗಲಿದೆ. ಇಂದು ನೋಡಿ ಯಾವ ಯಾವ ಜಿಲ್ಲೆಗಳಿಗೆ ಮೊದಲಿಗೆ ಬರುತ್ತಿದೆ, ಹಣ ಎಷ್ಟು ಬರುತ್ತಿದೆ ಮತ್ತು ಸಚಿವರು ಹೇಳಿದ್ದಾರೆ. ಈ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ರೈತರು ಕೂಡ ತಿಳಿದುಕೊಳ್ಬೇಕು ಮತ್ತು ಪಾವತಿ ಯಾವಾಗ ಖಾತೆಗೆ ಸೇರುತ್ತೆ ಎಲ್ಲರಿಗೂ ಕೂಡ ಮತ್ತು ಡಿಬಿಟಿ ಹೇಗೆ ಮಾಡುತ್ತಿದ್ದಾರೆ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನೋಡಿ ಬೆಳೆ ಹಾನಿ ನೋಡಿ, ವಾಡಿಕೆಯಂತೆ ಮುಂಗಾರು ಬಂದರೂ ಕೆಲವು ದಿನಗಳಲ್ಲಿ ಕೇಂದ್ರೀಕೃತ ಮಳೆಯಾದ್ದರಿಂದ ಬೆಳೆ ಹಾನಿ ವ್ಯಾಪಕವಾಗಿಯೇ ಆಯಿತು. ಹಾಗಾಗಿ ಇಲ್ಲಿ ಅನೇಕ ಜಿಲ್ಲೆಗಳಿಗೆ ಹಾವೇರಿ ಆಗಲಿ, ಗದಗ ಆಗಲಿ, ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಕೊಡಗು, ಚಿತ್ರದುರ್ಗ, ಶಿವಮೊಗ್ಗ, ಮಂಡ್ಯ, ಹಾಸನ, ತುಮಕೂರು, ಬಳ್ಳಾರಿ, ರಾಮನಗರ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಶೇಕಡ ಅರವತ್ತರಿಂದ ತೊಂಬತ್ತು ಪರ್ಸೆಂಟ್ ಬೆಳೆ ಹಾನಿ ವರದಿಯಾಗಿದೆ. ನೋಡಿ, ಮೊದಲ ಸಮೀಕ್ಷೆ ಹೇಗೆ ನಡೆಯುತ್ತೆ ಅಂತಂದ್ರೆ, ಮೊದಲು ಇಲ್ಲಿ ಐಲೈನ್ ಎಸ್ಟಿಮೇಟ್ ಮಾಡಲಾಯಿತು. ನಂತರ ಕಂದಾಯ, ಕೃಷಿ, ತೋಟಗಾರಿಕೆ ಇಲಾಖೆಗಳು ಸೇರಿ ಜಂಟಿ ಸಮೀಕ್ಷೆ ನಡೆಸಿ ನಿಖರವಾದ ಹಾನಿ ವರದಿ ತರ ತಯಾರಿಸಲಾಯಿತು. ಇದರಿಂದ ಕೆಲವೊಂದಿಷ್ಟು ರೈತರಿಗೆ ಹಣ ಬಂತು, ನಿನ್ನೆ ಅಂತೂ ಬಂತು. ಹಾಗಾಗಿ ಬಹಳಷ್ಟು ಜನರಿಗೆ ಹಣ ಬಂದಿದ್ದಿಲ್ಲ. ಬನ್ನಿ, ಇವತ್ತು ಈ ಒಂದು ಜಿಲ್ಲೆಯ ರೈತರಿಗೆ ಎಷ್ಟು ಹಣ ಬರ್ತಾ ಇದೆ ಅದ್ರ ಬಗ್ಗೆ ತಿಳಿಸಿಕೊಡ್ತೇನೆ. ನೋಡಿ, ಪಾರದರ್ಶಕತೆಗಾಗಿ ಏನು ಮಾಡಿದರು ಅಂತಂದ್ರೆ ಸಮೀಕ್ಷೆಯ ಪಟ್ಟಿಗಳು ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಹಾಕಲಾಯಿತು. ಇಲ್ಲಿ ಆಕ್ಷೇಪಣೆಗಳಿಗಾಗಿ ಅವಕಾಶ ನೀಡಲಾಯಿತು. ಬೇಡಿಕೆ ಬಂದಂತೆ ಸರಿಪಡಿಸಿ ಫೈನಲ್ ಲಿಸ್ಟ್ ತಯಾರಿಸಲಾಯಿತು. ಈ ಒಂದು ಮೊದಲನೆಯ ಹಂತದಲ್ಲಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಇಲ್ಲಿ ಮೊದಲನೆಯ ಹಂತದಲ್ಲಿ ಎಸ್ ಡಿ ಆರ್ ಎಫ್ ಮೂಲಕ ಎಷ್ಟು ಹಣ ಕೊಟ್ಟರು ಅಂತಂದ್ರೆ ನೋಡಿ, ಸರ್ಕಾರ ಈಗಾಗಲೇ ಹದಿನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ನಾಲ್ಕು ರೈತರಿಗೆ ಒಂದು ಸಾವಿರದ ಎರಡುನೂರ ಹದಿನೆಂಟು ಕೋಟಿ ಅಂದ್ರೆ ಒಂದು ಸಾವಿರದ ಎರಡುನೂರ ಎಂಬತ್ತು ಕೋಟಿ ನಡುವೆ ಇರುವ ಪರಿಹಾರ ಹಣವನ್ನ ಎಸ್ ಡಿ ಆರ್ ಎಫ್ ನಿಯಮಗಳ ಪ್ರಕಾರ ಪಾವತಿಸಿದೆ. ಆದರೆ ಸಚಿವರು ಮತ್ತು ಜನಪ್ರತಿನಿಧಿಗಳು ಹೇಳಿದ್ದು ಏನಂದ್ರೆ ಎಸ್ ಡಿ ಆರ್ ಎಫ್ ಮಾನದಂಡದ ಹಣವು ರೈತರ ಹಾನಿಗೆ ಸಾಕಾಗಿಲ್ಲ, ನೀವು ಹಣ ಏನ್ ಹಾಕಿದಿರಲ್ವಾ ಅದು ನಮಗೆ ಹಣ ಬಂದಿಲ್ಲ, ಸರ್ಕಾರ ಇನ್ನೂ ಹೆಚ್ಚುವರಿ ಪರಿಹಾರವನ್ನ ಕೊಡಬೇಕು ಅಂತ ಹೇಳಲಾಗಿತ್ತು. ಆದ್ದರಿಂದ ಇವತ್ತು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಡಲಾಗಿದೆ. ನೋಡಿ, ಸಚಿವರು ಸ್ಪಷ್ಟವಾಗಿ ಮತ್ತೊಂದು ಮಾತನ್ನ ಹೇಳಿದ್ರು, ರೈತರು ದೊಡ್ಡ ಹಾನಿ ಅನುಭವಿಸುತ್ತಿದ್ದಾರೆ, ಎಸ್ ಡಿ ಆರ್ ಎಫ್ ನಲ್ಲಿ ಸಿಗುವ ಹಣ ಸಾಲದು, ಆದರೆ ಮೇಲೆ ಮುಖ್ಯಮಂತ್ರಿಗಳ ಸಹಾಯ ನಿಧಿಯಂತೆ ಹೆಚ್ಚುವರಿ ಹಣ ನೀಡಬೇಕೆಂದು ನಾವು ಮನವಿ ಮಾಡಿದ್ದೇವೆ ಅಂತ. ನೋಡಿ, ಮುಖ್ಯಮಂತ್ರಿ ತೆಗೆದುಕೊಂಡ ದೊಡ್ಡ ನಿರ್ಧಾರ ಏನಂತಂದ್ರೆ ಮುಖ್ಯಮಂತ್ರಿಗಳು ಸಂಪುಟದಲ್ಲಿ ಚರ್ಚಿಸಿ ಬೃಹತ್ ತೀರ್ಮಾನ ಮಾಡಿದರು. ಅಂದ್ರೆ ಪ್ರತಿ ಹೆಕ್ಟರ್ಗೆ ಎರಡು ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿ ಪರಿಹಾರವಾಗಿ. ನೋಡಿ, ಹಣ ಎಷ್ಟು ನಿಮಗೆ ಬರ್ತಾ ಇತ್ತಲ್ವಾ, ಹೆಚ್ಚುವರಿಯಾಗಿ ನಿಮ್ಗೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು ಹೆಚ್ಚುವರಿಯಾಗಿ ನಿಮಗೆ ಎಕ್ಸ್ಟ್ರಾ ಹಣವನ್ನ ಎರಡು ಸಾವಿರದ ಐನೂರು ರೂಪಾಯಿ ಹಣವನ್ನ ಕೊಡ ಕೊಡುತ್ತಾರೆ. ನೋಡಿ, ಇಲ್ಲಿ ಹದಿನೇಳು ಸಾವಿರ ರೂಪಾಯಿ ಹಣ ನಿಮಗೆ ಬರ ಬರಬೇಕಾಗಿತ್ತು, ಆದ್ರೆ ಅಲ್ಲಿ ಹದಿನೇಳು ಸಾವಿರ ಪ್ಲಸ್ ಎಂಟು ಸಾವಿರದ ಐನೂರು ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇದು ರೈತರ ಖಾತೆಗಳಿಗೆ ನೇರ ನಗದು ವರ್ಗಾವಣೆ ಆಗುತ್ತೆ. ವೀಕ್ಷಕರೇ, ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ಇನ್ನು ಸ್ವಲ್ಪ ಸ್ಪಷ್ಟವಾದಂತಹ ಮಾಹಿತಿಗಳಿದಾವೆ, ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಯಾರು ಇನ್ನೂ ಕೂಡ ಲೈಕ್ ಮಾಡಿಲ್ಲ, ಲೈಕ್ ಅನ್ನ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗದೆ ಇರೋರು ನೀವಂತೂ ರೈತರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ ನೋಡಿ, ಇಂದು ಡಿಬಿಟಿ ಮೂಲಕ ಹಣ ಬಿಡುಗಡೆ. ಹೌದು, ಒಂದು ಸಾವಿರದ ಮೂವತ್ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಣ ಇವತ್ತು ಬಿಡುಗಡೆ ಆಗುತ್ತೆ. ಇಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಒಂದು ಬಟನ್ ಒತ್ತಿ ಇಲ್ಲಿ ಬರೋಬ್ಬರಿ ಒಂದು ಸಾವಿರದ ಮೂವತ್ಮೂರು ಕೋಟಿ ಅರವತ್ತು ಲಕ್ಷ ಅಂದ್ರೆ ಬರೋಬ್ಬರಿ ಹದಿನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ನಾಲ್ಕು ರೈತರ ಖಾತೆಗಳಿಗೆ ನೇರವಾಗಿ ಜಮೆ ಆಗುವಂತೆ ಮಾಡುತ್ತಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲೇ ದೊಡ್ಡ ಕೃಷಿ ಪರಿಹಾರ ಪ್ಯಾಕೇಜ್ನಲ್ಲಿ ಇದು ಒಂದಾಗಿದೆ. ಹಣ ರೈತರ ಖಾತೆಗೆ ಯಾವಾಗ ಸೇರುತ್ತೆ? ಇವತ್ತು ಇನ್ ಕೇಸ್ ಬರದೇ ಇದ್ರೆ ಹಣ ಯಾವಾಗ ಬರುತ್ತೆ? ನೋಡಿ, ಖಂಡಿತ ಹೇಳ್ತಾ ಇದ್ದೀನಿ, ಇವತ್ತಂತೂ ಹಣ ಜಮೆ ಆಗುತ್ತೆ. ಇದ್ರ ಮೇಲೂ ಕೂಡ ನಿಮಗೆ ಹಣ ಜಮೆ ಆಗದಿದ್ರೆ ಇವತ್ತು ಸಂಜೆ ಅಥವಾ ನಾಳೆಯೊಳಗಾಗಿ ಎಲ್ಲಾ ರೈತರ ಖಾತೆಗೆ ಹಣ ಸೇರುತ್ತೆ. ನೋಡಿ, ಪಾವತಿ ವಿಧಾನ ಏನಂತಂದ್ರೆ ಇಲ್ಲಿ ಪುರುಷೋತ್ತಮವಾಗಿ ಹಣವನ್ನ ಮೂರು ಹಂತಗಳಲ್ಲಿ ಕೊಡಬೇಕಾಗಿತ್ತು. ಇಲ್ಲಿ ಆಗಸ್ಟ್ ತಿಂಗಳ ಹಾನಿ ಮತ್ತು ಸೆಪ್ಟೆಂಬರ್ ಮೊದಲ ವಾರದ ಹಣ ಮತ್ತು ಸೆಪ್ಟೆಂಬರ್ ಮೂರನೆಯ ವಾರದ ಹಣ. ಇಲ್ಲಿ ಆದರೆ ಗೊಂದಲ ಏನಂತಂದ್ರೆ ಗೊಂದಲ ಆಗಲಿ ವಿಳಂಬ ಆಗಲಿ ತೊಂದರೆ ತಪ್ಪಿಸಲು ಎಲ್ಲಾ ಹಾನಿಯನ್ನ ಒಂದೇ ಬಾರಿ ಪಾವತಿಸಲಾಗುತ್ತಿದೆ. ಇದರಲ್ಲೇ ಪಾರದರ್ಶಕತೆ ತುಂಬಾ ಜಾಸ್ತಿ ಆಗಿದೆ. ಯಾವ ಜಿಲ್ಲೆಗಳಿಗೆ ಇಂದು ಹಣ ಬರುತ್ತಿದೆ ಅಂತ ನೋಡೋಣ ಬನ್ನಿ. ಸರ್ಕಾರದ ಪ್ರಕ್ರಿಯೆಯ ಪ್ರಕಾರ ಹಣ ಬಿಡುಗಡೆ ಸಾಮಾನ್ಯವಾಗಿ ಹಾನಿಯ ಪ್ರಮಾಣ, ಜಂಟಿ ಸಮೀಕ್ಷೆ ಪೂರ್ಣಗೊಂಡ ಮತ್ತು ಕ್ರಮ ಮತ್ತು ಡಿಬಿಟಿ ಲೈನ್ ಆಧಾರಿತವಾಗಿ ಬರುತ್ತೆ. ಇವತ್ತು ಹಣ ಬರುವಂತಹ ಜಿಲ್ಲೆಗಳನ್ನ ತಿಳಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ ತಕ್ಷಣ ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಈ ಒಂದು ಜಿಲ್ಲೆಗಳಿಗೆ ನೋಡಿ, ಹಾವೇರಿ ಜಿಲ್ಲೆಗೆ ಇವತ್ತು ಹಣ ಬರುತ್ತೆ. ಹೌದು, ಹಾವೇರಿ ಜಿಲ್ಲೆಗೂ ಕೂಡ ತುಂಬಾ ಬೆಳೆ ಹಾನಿಯಾಗಿತ್ತು. ಮತ್ತು ಗದಗ ಜಿಲ್ಲೆ, ಹೌದು, ಗದಗ ಜಿಲ್ಲೆಗೂ ಕೂಡ ತುಂಬಾ ಬೆಳೆ ಹಾನಿಯಾಗಿತ್ತು, ನಿಮಗೂ ಕೂಡ ಹಣ ಇವತ್ತು ಬರುತ್ತೆ. ಮತ್ತು ಬಾಗಲಕೋಟೆ ಜಿಲ್ಲೆಗಂತೂ ಶೇಕಡ ಎಂಬತ್ತು ಪರ್ಸೆಂಟ್ ಬೆಳೆ ಹಾನಿ, ಬೆಳೆ ನಷ್ಟ ಆಗಿತ್ತು, ನಿಮಗೂ ಕೂಡ ಇವತ್ತು ಹಣ ಬರುತ್ತೆ. ಮತ್ತು ಇಲ್ಲಿ ಬೆಳಗಾವಿ ಗ್ರಾಮೀಣ ಭಾಗದಲ್ಲೂ ಕೂಡ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬೆಳೆ ಹಾನಿಯಾಗಿತ್ತು, ನಿಮಗೂ ಕೂಡ ಹಣ ಇವತ್ತು ಬರುತ್ತೆ. ಮತ್ತು ವಿಜಯಪುರ ಜಿಲ್ಲೆಗೂ ಕೂಡ ಬೆಳೆ ಹಾನಿಯಾಗಿತ್ತು ಮತ್ತು ಇಲ್ಲಿ ಕೊಪ್ಪಳ ಜಿಲ್ಲೆಗೂ ಕೂಡ ಬೆಳೆ ಹಾನಿಯಾಗಿತ್ತು. ಶಿವಮೊಗ್ಗದ ತೀರ್ಥಹಳ್ಳಿ, ಸಾಗರ, ಹೊಳಲ್ಕೆರೆ ಭಾಗದಲ್ಲಿ ಹೆಚ್ಚು ಅಂತಂದ್ರೆ ತುಂಬಾ ಹೆಚ್ಚು ಬೆಳೆ ಹಾನಿಯಾಗಿತ್ತು, ನಿಮಗೂ ಕೂಡ ಇವತ್ತು ಹಣ ಬರಲಿದೆ. ವೀಕ್ಷಕರೇ, ವಿಡಿಯೋನ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೋಡಿ, ಇಲ್ಲಿ ಚಿತ್ರದುರ್ಗಕ್ಕೂ ಕೂಡ ಇವತ್ತು ಹಣ ಜಮೆ ಆಗುತ್ತೆ. ಇವತ್ತು ಸಂಜೆ ಒಳಗಡೆ ಜಮೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ರಾಮನಗರ ಜಿಲ್ಲೆಗೂ ಕೂಡ ಬೆಳೆ ಹಾನಿ ಪರಿಹಾರ ಹಣ ಬರುತ್ತೆ. ಮತ್ತು ತುಮಕೂರು ಜಿಲ್ಲೆಗೂ ಕೂಡ ತುಂಬಾ ಬೆಳೆ ನಾಶ ಆಗಿತ್ತು, ನಿಮಗೂ ಕೂಡ ಬೆಳೆ ಪರಿಹಾರ ಹಣ ಜಮೆ ಆಗುತ್ತೆ. ಮತ್- ಮತ್ತು ಮಂಡ್ಯ ಜಿಲ್ಲೆಗೂ ಕೂಡ ಬೆಳೆ ಹಾನಿ ಜಮೆ ಆಗುತ್ತೆ ಹಾಗೂ ಹಾಸನ ಜಿಲ್ಲೆಗೂ ಕೂಡ ಬೆಳೆ ಪರಿಹಾರ, ಬೆಳೆ ಹಾನಿ ಜಮೆ ಆಗುತ್ತೆ. ನೋಡಿ, ಈ ಜಿಲ್ಲೆಗಳಲ್ಲಿ ಹಾನಿ ಪ್ರಮಾಣ ಜಾಸ್ತಿ ಇದ್ದುದರಿಂದ ಡಿಬಿಟಿ ಮೊದಲ ಸೆಟ್ನಲ್ಲಿ ಹಣ ಸೇರುವ ಸಾಧ್ಯತೆ ಹೆಚ್ಚಾಗಿದೆ. ನೋಡಿ, ಪ್ರತಿಯೊಬ್ಬ ರೈತರಿಗೆ ಎಷ್ಟು ಹಣ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ ಬನ್ನಿ. ನೋಡಿ, ಹಣದ ಲೆಕ್ಕಾಚಾರ ಹೀಗಿದೆ. ಎಸ್ ಡಿ ಆರ್ ಎಫ್ ಮೂಲಕ ಸಿಕ್ಕ ಹಣ ಮತ್ತು ಮುಖ್ಯಮಂತ್ರಿಗಳ ನಿಧಿಯಲ್ಲಿ ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿ ಹಣ. ನೋಡಿ, ಒಟ್ಟು ರೈತರಿಗೆ ನೇರವಾಗಿ ಇಲ್ಲಿ ಹದಿಮೂರು ಸಾವಿರದ ಐನೂರರಿಂದ ಹದಿನೇಳು ಸಾವಿರದ ಐನೂರರ ನಡುವೆ ಜಮೆ ಆಗುವ ಸಾಧ್ಯತೆ ಇದೆ. ಯಾರಿಗೆ ಇನ್ನೂ ಹಣ ಬರದೇ ಇದ್ದರೆ ಅವರು ಏನ್ ಮಾಡಬೇಕು ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ, ನೀವು ಏನು ಕೂಡ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಇವತ್ತೊಂದಿನ ನೀವು ತಾಳ್ಮೆಯಿಂದ ಕಾಯಿರಿ. ಹಣ ಬರದೇ ಇದ್ರೆ, ಇನ್ ಕೇಸ್ ನಿಮಗೆ ಹಣ ಬರದೇ ಇಲ್ಲ ಅಂತಂದ್ರೆ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಅಲ್ಲಿ ಭೇಟಿ ನೀಡಿ ಮತ್ತು ಗ್ರಾಮ ಪಂಚಾಯಿತಿಯೊಂದಿಗೆ ನೀವು ನಿಮ್ಮ ಒಂದು ಮಾಹಿತಿಯನ್ನು ತಿಳ್ಕೊಳ್ಬಹುದು. ಮತ್ತು ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿಗೆ ನೀವು ನಿಮ್ಮ ಒಂದು ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇಲ್ಲಿ ನಿಮ್ಮ ಆರ್ ಟಿ ಸಿ, ಮೊಬೈಲ್ ಮತ್ತು ಬ್ಯಾಂಕ್ ಲಿಂಕ್ ಸಮೀಕ್ಷೆ ವಿವರಗಳನ್ನು ಪರಿಶೀಲಿಸಿಕೊಂಡು ತಕ್ಷಣ ಸರಿಪಡಿಸಿಕೊಳ್ಳಬೇಕು. ಇದರಿಂದ ನಿಮಗೆ ತುಂಬಾ ಬೇಗ ಹಣ ಬರುತ್ತೆ. ಇದು ರೈತರಿಗೆ ದೊಡ್ಡ ಬೆಂಬಲವಾಗಿದೆ. ಮುಂಗಾರು ಹಾನಿಯಿಂದ ನಷ್ಟ ಅನುಭವಿಸಿದ ಲಕ್ಷಾಂತರ ಕುಟುಂಬಗಳಿಗೆ ಇಂದು ಸ್ವಲ್ಪವಾದರೂ ಧೈರ್ಯ ಆಗಿದೆ. ಇವತ್ತು ರೈತರಿಗೆ ಸರಿಸುಮಾರು ಹದಿನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ನಾಲ್ಕು ರೈತರ ಖಾತೆಗಳಿಗೆ ಇಲ್ಲಿ ಒಂದು ಸಾವಿರದ ಮೂವತ್ಮೂರು ಕೋಟಿ ಅರವತ್ತು ಲಕ್ಷ ಹಣ ಕಳುಹಿಸಲಾಗಿದೆ. ರೈತ ಬಂಧುಗಳೇ, ನಿಮ್ಮ ಜಿಲ್ಲೆಗೆ ಹಣ ಸೇರಿದ್ದೇನಾ? ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಪ್ರತಿಯೊಬ್ಬ ರೈತರು ಕೂಡ ಕಾಮೆಂಟ್ ಮುಖಾಂತರ ನೀವು ತಿಳಿಸಿ, ಕೆಳಗಡೆ ಬರೀರಿ ನಿಮಗೆ ಹಣ ಎಷ್ಟು ಬರಬೇಕು, ಎಷ್ಟು, ಯಾವ ಬೆಳೆ ಹಾನಿಯಾಗಿದೆ, ಏನು ಪ್ರತಿಯೊಂದು ಇನ್ಫಾರ್ಮೇಷನ್ ಅನ್ನ ನೀವು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.